ಕನ್ನಡದ ಅತ್ಯದ್ಭುತ ಸಾಹಿತಿಗಳಲ್ಲಿ ಒಬ್ಬರಾದ ಡಿ.ವಿ.ಜಿಯವರ ಕೃತಿಗಳಲ್ಲಿ ಮೇರು ಸಾಹಿತ್ಯವಾಗಿ ನಿಲ್ಲುವುದು ಮಂಕುತಿಮ್ಮನ ಕಗ್ಗ. ಇದನ್ನು ಹಲವರು ಹಲವಾರು ರೀತಿಯಲ್ಲಿ ಪಠಿಸಿದ್ದಾರೆ. ಇದು ಕನ್ನಡದ ಭಗವದ್ಗೀತೆ ಎಂದೂ ಕೆಲವರಲ್ಲಿ ಜನಪ್ರಿಯವಾಗಿದೆ. ಇದರಲ್ಲಿ ಡಿ.ವಿ.ಜಿಯವರು ಜೀವನದ ವಿಶಿಷ್ಟ ಆಯಾಮಗಳನ್ನು, ಜೀವನದ ರೀತಿ ನೀತಿಗಳನ್ನು ಉದಾಹರಣೆ ಸಮೇತವಾಗಿ ವಿವರಿಸಿದ್ದಾರೆ. ಡಿ.ವಿ.ಜಿ ಎಂಬ ಹೆಸರಿನಿಂದಲೇ ಚಿರಪರಿಚಿತರಾಗಿರುವ ಡಾಕ್ಟರ್ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರು 1887ರ ಮಾರ್ಚ್ ತಿಂಗಳ 17ರಂದು ಕರ್ನಾಟಕ ರಾಜ್ಯದ ಕೋಲಾರ ತಾಲೂಕಿನ ಮುಳುಬಾಗಿಲಿನಲ್ಲಿ ಜನಿಸಿದರು. ಅವರ ಜನ್ಮದಿನದ ಪ್ರಯುಕ್ತವಾಗಿ ಈ ದಿನ 8 ವರ್ಷದ ಪುಟ್ಟ ಬಾಲಕನಾದ ಆದೀಶನು ಈ ಕಗ್ಗವನ್ನು ಅಂತ್ಯಾಕ್ಷರಿಯ ರೂಪದಲ್ಲಿ ಹೇಳಲು ಪ್ರಯತ್ನಿಸಿದ್ದಾನೆ.
ನಮಸ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಜನ ಆಹುದನು ಕಾನದೊಡಂ ಅಳ್ತಿಯಂ ನಂಬಿಹುದು ಆ ವಿಚಿತ್ರಕ್ಕೆ ನವಿಸು ಮಂಕುತಿಮ್ಮ. ಸತ್ತೆನೆಂದೆನಬೇಡ, ಸೋತೆನೆಂದೆನಬೇಡ, ಬತ್ತಿತ್ತೆನ್ನೊಡು ಸತ್ವತ್ ಊಟ ಎನಬೇಡ, ಮೃತ್ಯುವೆನ್ನುವುದೊಂದು ತೆರೆ ಇಳಿತ ತೆರೆಯರು ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ. ಲಾವಣ್ಯವ್ ಆತ್ಮಗುಣವು ಅದರಿಂದ ಲೋಕಜನ ದೇವನನು ಕಮನೀಯ ವಿಗ್ರಹಂಕಣಲಿ ಭಾವಿಸುತ ತಮ್ಮಿಷ್ಟ ಭೋಗಗಳನ್ ಅರ್ಪಿಸುವ ಸೀಮೆಯಂ ನಲಿಯುವರು ಮಂಕುತಿಮ್ಮ. ರಾಮನುಂ ಭರತನಂ ತಬ್ಬಿಕೊಂಡಿದ್ ಅಂದು ಪ್ರೇಮಾಶ್ರು ಉಕ್ಕಿ ನದಿಯಾಗಿ ಪರಿದಂದು ಸೀಮೆಯಂ ಮುಟ್ಟಿತಲ ಬಾಂಧವ್ಯ ಸೌಂದರ್ಯ ಕ್ಷೇಮವದು ಜೀವಕ್ಕೆ ಮಂಕುತಿಮ್ಮ. ಕುದಿ ಹೆಚ್ಚೆ ವೆಗಟೆವುದು ಕಡಿಮೆಯಿರೆ ಹಸಿನಾತ ಕದಡಲ್ ಒಡೆವುದು ಹಾಲು ಸೂಕ್ಷ್ಮವದರ ಹದ ಅದರ ಒಲೆ ಮನದ ಹದನ್ ಅದನ್ ಎಚ್ಚರದಿ ನೋಡು ಬದುಕು ಸೊಗ ಹದದಿಂದ ಮಂಕುತಿಮ್ಮ. ದೊರೆತನದ ಜಟಿಲಗಳ ಕುಟಿಲಗಳ ಕಠಿಣಗಳ ಭರತನ್ ಉಳಿಸಿದನೆ ರಾಮನ ತೀರ್ಪಿಗೆಂದು ಅರಿವಿಗಿಹ ಕರ್ತವ್ಯ ಭಾರವನು ತಾನರಿತು ದುರವ ಧರಿಸಿದನ್ ಅವನು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದ್ ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ. ಲೋಚನದ ಸಂಚಾರ ಮುಖದ ಮುಂದಕ್ಕಪಾರ ಗೋಚರಿಪುದೇನದಕೆ ತಲೆಯ ಹಿಂದಳದು ಪ್ರಾಚೀನ ಹೊರತು ಸ್ವತಂತ್ರ ನೀ ಸಾಂತವದು ಚಾಚು ಮುಂದಕ್ಕೆ ಮನವ ಮಂಕುತಿಮ್ಮ. ವಿಧಿಗೆ ನೀಂ ಕಾರ್ಯ ನಿಶ್ಚಯ ವಿಧಿಸ ಹೊರಡದಿರು, ಅಧಿಕಾರಿ ನೀನಲ್ಲ ವಿಧಿ ಬೆಪ್ಪನಲ್ಲ, ಹದವರಿತು ವಿಧಿ ತಾನೆ ಕುದುರಿಸುವನ್ ಎಲ್ಲವನು ಅದಟದಿರು ನೀನ್ ಅವನ ಮಂಕುತಿಮ್ಮ.
ನಾನು ನಾನೇ ನಾನೆನುತ್ತೆ ಕಿರಿಕೊಡದ ನೀರ್ ಗಾನಗೈವುದು ಹೆಮ್ಮೆಯಿಂ ಕಡಲ ಮರೆತು ನೂನದಿಂ ಎಲ್ಲವನು ಅಬ್ದಿಯೊಳಗ್ ಅದನಿರಿಸೆ ಮೌನವದು ಮಣ್ ಕರಗಿ ಮಂಕುತಿಮ್ಮ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿಹುದ್ ಅದರ ಗತಿ. ಸೃಷ್ಟಿ ವಿಧಿಯಿಂ ಸಹಿಸಿದಲ್ಲದೆ ಮುಗಿಯದ್ ಆವ ದಶೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಚೂರುಗಳು 16 ಚಂದ್ರಮಂಡಲಕಂತೆ ನೂರಾರು ಚೂರುಗಳು ಸತ್ಯ ಚಂದ್ರನವು ಸೇರಿಸುತ್ತಲ್ ಅವುಗಳನ್ನು ಬಗೆ ಅರೆತು ಬೆಳೆಸುತ್ತಿರೆ ಸಾರಋತ ಪೂರ್ಣಿಮೆಯ ಮಂಕುತಿಮ್ಮ. ಯತನ ಕರ್ತವ್ಯವದು ನಮಗೆ ವಿದ್ಯಾಭ್ಯಾಸ ಹಿತ ಪರಿಜ್ಞಾನ ಯತ್ನಾನುಭವ ಫಲಿತ ಸತತ ಯತ್ನದಿಂ ಆತ್ಮಶಕ್ತಿ ಪರಿವರ್ಧಿಪುದು ಯತನ ಜೀವನ ಶಿಕ್ಷೆ ಮಂಕುತಿಮ್ಮ. ಕ್ಷಣದಿಂದ ಅನುಕ್ಷಣಕ್ಕೆ ದಿನದಿಂದ ಮರುದಿನಕ್ಕೆ ಅನಿತನಿತರೊಳೆ ಬದುಕುತ ಆಯುವನು ಕಳೆವ ಮನದ ಲಘು ಸಂಚಾರವೊಂದು ಯೋಗದುಪಾಯ ಶುನಕೋಪದೇಶವದು ಮಂಕುತಿಮ್ಮ. ದೇವ ಮಂದಿರ ಭಜನೆ ಪೂಜಾ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ ಭಾವವಂ ಕ್ಷುಲ್ಲ ಜಗದಿಂಬಿಡಿಸಿ ಮೇಲ್ ಒಯ್ವುದ್ ಆವ ದೊಷೆ ಬಂದೊಡಂ ಒಳಿತು ಮಂಕುತಿಮ್ಮ. ಧನ್ಯವಾದಗಳು.